ನಮಸ್ಕಾರ. ಈ ದೇವಸ್ಥಾನದಲ್ಲಿ ನೀವು ಮಾಡಿರುವ ತಪ್ಪುಗಳನ್ನು ಒಪ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಜನ್ಮ ಜನ್ಮದಲ್ಲೂ ಹಣದ ಕೊರತೆ ನಿಮಗೆ ಬರೋದೇ ಇಲ್ಲ. ಯಾವ ಕ್ಷೇತ್ರ, ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಎರಡು ಕ್ಷೇತ್ರಗಳು ಹೇಳ್ತೀನಿ, ಎರಡು ದೇವಸ್ಥಾನ ಹೇಳ್ತೀನಿ. ತುಂಬ ಪವರ್ಫುಲ್ ದೇವಸ್ಥಾನ. ಖಂಡಿತವಾಗ್ಲೂ ರೀ, ನೀವು ಮಾಡಿರುವ ತಪ್ಪುಗಳನ್ನ ಈ ದೇವ್ರ ಮುಂದೆ ನಿಂತ್ಕೊಂಡು ತಪ್ಪು ಒಪ್ಕೊಂಡ್ರೆ ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಜನ್ಮ ಜನ್ಮದಲ್ಲೂ ದುಡ್ಡಿನ ಸಮಸ್ಯೆಗಳು ನಿಮಗೆ ಬರೋದೇ ಇಲ್ಲ, ಹಣದ ಕೊರತೆ ಉಂಟಾಗೋದಿಲ್ಲ. ಖಂಡಿತವಾಗ್ಲೂ ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಒಂದು, ಇವತ್ತು ಮನುಷ್ಯ ಹೇಗೆ ಅಂದರೆ, ಈಗ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಸಂಬಂಧಿಕರು, ಫ್ರೆಂಡ್ಸು, ಕಂಡು ಕಂಡವರು ಹೆಂಗೋ ಇದ್ದಾರೆ, ಹೆಂಗೆಂಗೋ ಆಗಿ ಶ್ರೀಮಂತರಾಗ್ಬಿಟ್ರು, ಅವ್ರು ಹಂಗೆ ಬೆಳೆದು ಬಿಟ್ರು, ಇವ್ರು ಹಿಂಗೆ ಆಗ್ಬಿಟ್ರು, ನಾವಿನ್ನೂ ಹಿಂಗೇ ಇದ್ದೀವಿ ಅಂತ ಸಹಜವಾಗಿ ಮನುಷ್ಯನಿಗೆ ಸ್ವಲ್ಪ ಹೊಟ್ಟೆಗಿಚ್ಚು, ಹೊಟ್ಟೆ ಉರಿ, ನೋವು, ಹತಾಶೆಗಳಾಗೋದು ಮನುಷ್ಯನಿಗೆ ಸಹಜ. ಯಾಕೆಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ಸೈಟುಗಳು ತೊಗೊಬೇಕು, ಅಪಾರ್ಟ್ಮೆಂಟುಗಳು ತೊಗೊಬೇಕು, ಸೈಟ್ ತಗೊಂಡು ಮನೆಗಳು ಕಟ್ಟಿಸ್ಬೇಕು, ಕಾರ್ ಬೇಕು, ಎಲ್ಲರಿಗೂ ಸ್ಕೂಟ್ರುಗಳು ಬೇಕು, ಕಾಲು ಕೆಜಿ ಅರ್ಧ ಕೆಜಿ ಬಂಗಾರಗಳು ಬೇಕು, ಮಕ್ಕಳು ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಿಗೆ ಓದಿಸ್ಲಿಕ್ಕೆ, ಹೈಯರ್ ಎಜುಕೇಷನ್ಸ್ ಮಾಡಿಸ್ಲಿಕ್ಕೆ ದುಡ್ಡು ಬೇಕು, ಮಕ್ಕಳು ಮದುವೆಗೆ ದುಡ್ಡು ಬೇಕು, ಕಾಯಿಲೆ ಕಸಾಲೆ ಅಂತ ಏನಾದರೂ ರೋಗಗಳು ಬಂದರೆ ಆಸ್ಪತ್ರೆಗೆ ಹೋದರೆ ಲಕ್ಷಗಟ್ಟಲೆ ದುಡ್ಡುಗಳು ಬೇಕು. ಸೊ ಹಿಂಗಾಗಿ ಮನುಷ್ಯ ಏನು ಹೊಟ್ಟೆಗಿಚ್ಚು ಪಡೋದು ಸಹಜ, ಬೇಜಾರು ಪಟ್ಕೊಳೋದು ಸಹಜ, ನೋವುಗಳು ಪಟ್ಕೊಳೋದು ಸಹಜ. ಇಂಥ ಇದರಲ್ಲಿ ಮನುಷ್ಯನಿಗೆ ಈಗ ಸರ್ವೇ ಸಾಮಾನ್ಯ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಫ್ರೆಂಡ್ಸು, ಸಂಬಂಧಿಕರು, ಹೆಂಗೆಂಗೋ ಇದ್ದಾರೆ, ಹೆಂಗೆಂಗೋ ಬೆಳೆದಾಗ ಮನುಷ್ಯನಿಗೆ ಅವ್ರ ಮೇಲೆ ಒಂದು ಕಣ್ಣು ಹೋಗೋದು ಸಹಜ, ಹೊಟ್ಟೆ ಉರಿ ಬೀಳೋದು ಸಹಜ. ಯಾಕೆಂದರೆ ಮನುಷ್ಯನಿಗೆ ಇವತ್ತು ಕಲಿಯುಗದಲ್ಲಿ ನಾನು ಪದೇ ಪದೇ ಹೇಳ್ತಿರ್ತೀನಿ, ಆರೋಗ್ಯ ಮತ್ತು ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಮನುಷ್ಯನಿಗೆ ಆರೋಗ್ಯ, ಎಲ್ಲಿವರೆಗೂ ದುಡ್ಡು ಇರುತ್ತೋ ಅಲ್ಲಿವರೆಗೂ ಭೂಮಿ ಮೇಲೆ ಆಟ, ಮನೆ ಒಳಗಡೆ ಮರ್ಯಾದೆ. ಹೆಂಡ್ತಿ ಮಕ್ಕಳಿಗಾದರೂ ಅಷ್ಟೇ, ಅಪ್ಪ ಅಮ್ಮನಿಗಾದರೂ ಅಷ್ಟೇ, ಅಣ್ಣ ತಮ್ಮನಿಗಾದರೂ ಅಷ್ಟೇ, ಅಕ್ಕ ತಂಗಿಗಾದರೂ ಅಷ್ಟೇ. ಈ ದುಡ್ಡು ಕೊಟ್ರೇ ಮನೆ ಒಳಗಡೆ ನಿಮ್ಮ ಮೇಲೆ ಪ್ರೀತಿ ಬರೋದು. 100ಕ್ಕೆ 80% ಅಷ್ಟೇ ರೀ.
ದುಡ್ಡಿಗೆ ಅಷ್ಟಕ್ಕೊಂದು ಪ್ರಾಮುಖ್ಯತೆ ಆಗ್ಬಿಟ್ಟಿದೆ. ಹಿಂಗಾಗಿ ಮನುಷ್ಯ ಸುಳ್ಳು ಹೇಳೋದು ಸಹಜ, ತಪ್ಪು ಮಾಡೋದು ಸಹಜ, ಇವೆಲ್ಲ ರಿಲೇಟೆಡ್ಸ್ ಮಾಡ್ತಿರ್ತಾನೆ ಮನುಷ್ಯ. ಸೊ ಹೀಗಾಗಿ ಈ ವಿಚಾರದಲ್ಲಿ ನೋಡಿ, ಎರಡು ಕ್ಷೇತ್ರಗಳು ಹೇಳ್ತೀನಿ, ಪವರ್ಫುಲ್ ಕ್ಷೇತ್ರಗಳು. ಮೊದಲೇದು ಚಿತ್ರದುರ್ಗದಿಂದ 30 ಕಿಲೋಮೀಟ್ರ್ ದೂರದಲ್ಲಿ ಬರುತ್ತೆ HD ಪುರ, ವರ್ಕೆರೆ ದೇವರಪುರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, HD ಪುರ, ವರ್ಕೆರೆ ದೇವರಪುರ ಅಂತ. ಇಲ್ಲಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ 3 ಹೆಜ್ಜೆಗಳಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ. ತಿರುಪತಿ ತಿಮ್ಮಪ್ಪನ ಪಾದದ ಹೆಜ್ಜೆಯ ಗುರುತು ಈಗಲೂ ಆ ದೇವಸ್ಥಾನದಲ್ಲಿ ನೀವು ನೋಡ್ಬೋದು. ಆ ದೇವಸ್ಥಾನದಲ್ಲಿ ನೋಡ್ಬೋದು. ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ 3 ಹೆಜ್ಜೆಯಲ್ಲಿ ಬಂದು ಉತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ನೆಲೆ ನಿಂತ ಪುಣ್ಯಕ್ಷೇತ್ರ HD ಪುರ, ವರ್ಕೆರೆ ದೇವಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ಬ್ರಹ್ಮರಥೋತ್ಸವ ಆಗುತ್ತೆ ವರ್ಷಕ್ಕೆ ಒಂದು ಬಾರಿ. ಅದರಲ್ಲೂ ಈ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರದ ದಿನ, ಪೂರ್ವ ಪಾಲ್ಗುಣಿ ನಕ್ಷತ್ರದ ದಿನ ವರ್ಷದಲ್ಲಿ ಈ ಬ್ರಹ್ಮರಥೋತ್ಸವ ನಡೆಯೋ ಸಮಯದಲ್ಲಿ ಇವಾಗಲೂ ಗರುಡ ಪಕ್ಷಿ, ನಿಜವಾಗ್ಲೂ ಗರುಡ ಪಕ್ಷಿ ಬಂದು 3 ಪ್ರದಕ್ಷಿಣೆ ಮಾಡಿದರೆ ಮಾತ್ರ ಆ ರಥ ಮುಂದಕ್ಕೆ ಹೋಗುತ್ತೆ. ಈ ದೇವಸ್ಥಾನದ ಮುಂದೆ ನೀವು ಆ ಒಂದು ಬ್ರಹ್ಮರಥೋತ್ಸವ, ಆ ಒಂದು ರಥನ ನೀವು ನೋಡ್ಬೋದು. ಮತ್ತು ಈ ದೇವಸ್ಥಾನದ ಪಕ್ಕ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ, ಆ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮತ್ತು ಆ ಕಲ್ಯಾಣಿ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ ಕರೇಕಲ್ ಬೆಟ್ಟಕ್ಕೆ. ಅಲ್ಲಿಂದ ಒಂದು 2 ಕಿಲೋಮೀಟ್ರು, 1.5, 2, 2.5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ನೀವು ನೋಡ್ಬೋದು ಮೊದಲನೇ ತಿರುಪತಿ ತಿಮ್ಮಪ್ಪನ ಪಾದದ ಮೊದಲನೇ ಹೆಜ್ಜೆ ಗುರುತು ಅಲ್ಲೂ ನೋಡ್ಬೋದು. ಮತ್ತು HD ಪುರದಲ್ಲೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಉತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿರೋ ದೇವಸ್ಥಾನ, ಅಲ್ಲೂ ನೀವು ತಿರುಪತಿ ತಿಮ್ಮಪ್ಪನ ಪಾದದ ಹೆಜ್ಜೆಯ ಗುರುತನ, ಎರಡನೇ ಗುರುತನ ನೀವು ನೋಡ್ಬೋದು. ತುಂಬ ಪವರ್ಫುಲ್ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕ್ರಿ, ವಿಸ್ಮಯಗಳು ಆಗೋಗುತ್ತೆ. ಯಾಕಂದರೆ ಅಂದುಕೊಂಡಿದ್ದು ಆಗೋಗುತ್ತೆ. ಈ ದೇವಸ್ಥಾನದಲ್ಲಿ ನೀವು ಹೋಗೋದಾದರೆ ಶನಿವಾರದ ದಿನ ಹೋಗಿ ನೋಡಿ. ಮುಂದಿನ ತಿಂಗಳು ಹುಣ್ಣಿಮೆ ಶನಿವಾರ ಹೋಗಿ, ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1:30 2 ಗಂಟೆವರೆಗೂ ತೆಗೆದಿರುತ್ತೆ.
ಸಂಜೆ 5 ಗಂಟೆಯಿಂದ 8, 8:30ವರೆಗೂ ತೆಗೆದಿರುತ್ತೆ. ಇಲ್ಲಿ ಮಧ್ಯಾಹ್ನ ದೇವಸ್ಥಾನದ ಹಿಂದ್ಗಡೆ ಅನ್ನ ದಾಸೋಹ, ಅನ್ನ ಪ್ರಸಾದ ಇರುತ್ತೆ. ನೀವು ಅಲ್ಲಿ ಒಂದು ಅನ್ನ ಪ್ರಸಾದ ಸೇವನೆ ಮಾಡಿಕೊಂಡು ಬರ್ಬೋದು. ತುಂಬ ಪವರ್ಫುಲ್ ಟೆಂಪಲ್, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಪವರ್ಫುಲ್ ಕ್ಷೇತ್ರ. ನೀವು ಒಳಗಡೆ ಹೋಗಿ ಕಾಲಿಟ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ನೀವು ಮಾಡಿರೋ ತಪ್ಪುಗಳನ್ನ ಒಪ್ಕೊಳ್ಳಿ ದೇವ್ರ ಮುಂದೆ. ಹರಕೆ ಹೊತ್ಕೊಂಡು ಒಂದು ಅರಿಶಿಣದ ಬಟ್ಟೆಯಲ್ಲಿ ಒಂದು ಇಡಿಯಷ್ಟು ಕಾಯಿನ್ಸು ಗಂಟು ಕಟ್ಟಿಬಿಟ್ಟು ನೀವು ಹರಕೆ ಹೊತ್ಕೊಳ್ಳಿ ಭಗವಂತನಿಗೆ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಇನ್ನು ಎರಡನೇದು, ತುಮಕೂರು ಜಿಲ್ಲೆ ಪಾವಗಡ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇದಕ್ಕೂ ಅಷ್ಟೇ, ಹೋಗೋದಾದರೆ ಹುಣ್ಣಿಮೆ ಶನಿವಾರ 3ನೇ ತಾರೀಕು ಹೋಗಿ ಬನ್ನಿ ಕ್ಷೇತ್ರಕ್ಕೆ. ಯಾಕೆ ಹೇಳ್ತಿರೋದು ಅಂತಂದರೆ ತುಂಬ ಪವರ್ಫುಲ್. ಅವತ್ತಿನ ದಿನ ಆರಿದ್ರ ನಕ್ಷತ್ರ ಬರುತ್ತೆ, ಕುಬೇರನ ನಕ್ಷತ್ರ. ಆರಿದ್ರ ನಕ್ಷತ್ರ, ಶಿವ ಹುಟ್ಟಿರೋದು ಕುಬೇರನ ನಕ್ಷತ್ರ ಅಂತೀವಿ. ಹುಣ್ಣಿಮೆ ಶನಿವಾರ ತುಂಬ ಪವರ್ಫುಲ್ ಇದೆ. ಹೋಗಿ ದೇವರಿಗೆ ನೀವು ಮಾಡಿರೋ ತಪ್ಪುಗಳು ಒಪ್ಕೊಳ್ಳಿ, ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಪುನಃ ನಾನು ಈ ತಪ್ಪುಗಳು ಮಾಡಲ್ಲ ಅಂತ. ಖಂಡಿತವಾಗ್ಲೂ ಜನ್ಮದಲ್ಲೂ ದುಡ್ಡಿನ ಕೊರತೆ ಉಂಟಾಗಲ್ಲ. ಎರಡನೇದು, ನಿಮ್ಮ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ ನೀವು, ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಈ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ 6ನೇ ಮನೆ ಬಂದುಬಿಡ್ತು ಅಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಬಿಸ್ನೆಸ್ಸಲ್ಲಿ ಲಾಸ್ ಆಗೋದು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ಕೈ ಸಾಲ, ಬಡ್ಡಿ ಸಾಲ, ಬ್ಯಾಂಕ್ ಲೋನ್ ಸಾಲ, ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರಾ. ವ್ಯಾಪಾರಕ್ಕೆ, ಬಿಸ್ನೆಸ್ಸುಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಲಾಸ್ ಆಗಿಬಿಡ್ತೀರಾ. ಎಚ್ಚರ, ಎಚ್ಚರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ನಮಸ್ಕಾರ.